ಇದ್ದಾರೆ ಶಿಂಗಾರಿ. ಆಮೇಲೆ ನಮ್ಮನೆ ಬುಲ್ಲ ಕಾಣಿಸ್ತಾ ಇಲ್ಲ ಮದುವೆಗೆ ಹೋಗಿ ಬರುವಷ್ಟರಲ್ಲಿ, ಎಲ್ಲಿ ಹೋಗಿದ್ದಾನಂತ ಗೊತ್ತಿಲ್ಲ. ಸೊ ನಾನು ನಿಮಗೆ ಮೇನಾಗಿ ಹೇಳಬೇಕು ಹೇಳೋದಕ್ಕೆ ಹೊರಟಿದ್ದು ಏನಂತಂದರೆ ಇವತ್ತಿನ ವ್ಲಾಗಲ್ಲಿ. ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಹೊಸ ಹೊಸ ವ್ಲಾಗ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಸೊ ಫ್ರೆಂಡ್ಸ್, ಮದುವೆ ಎಲ್ಲ ಮುಗಿಸಿ ನಾವು ಮನೆಗೆ ಬಂದಿದ್ದಾಯಿತು. ಹಾಗೆ ನಾನಂತೂ ಒಂದು ನಾಲ್ಕೈದು ದಿನ ಅಲ್ಲೇ ಹಾಲ್ಟ್ ಮಾಡಿದ್ದೆ, ಚಿಕ್ಕಪ್ಪನ ಮನೇಲಿ ಮತ್ತು ಅತ್ತೆ ಮನೇಲೆಲ್ಲ ಉಳ್ಕೊಂಡು ಮತ್ತು ಮನೆಗೆ ಬಂದಿದ್ದಾಯಿತು. ದಾದ ಮತ್ತು ಅಮ್ಮ ಡೈಲಿ ಮನೆಗೆ ಬಂದು ಹೋಗ್ತಾಯಿದ್ರು. ಸಂಜೆ ಬಂದು ಮತ್ತು ಬೆಳಿಗ್ಗೆ ಮಾರ್ನಿಂಗ್ ಒಂದು ಏಳು ಗಂಟೆ ಹಿಂಗೇ ಹೋಗ್ತಾಯಿದ್ರು. ಮತ್ತು ಮನೆಯಲ್ಲಿ ಸಿಂಗಾರಿ ಇದ್ದರು, ಮತ್ತು ದೊಡ್ಡಮ್ಮನ ಮನೆಯಲ್ಲಿ ಇಟ್ಟೋಗಿದ್ವಲ್ಲ, ಹಾಗಾಗಿ ದೊಡ್ಡಮ್ಮ ಕೆಲವೊಂದಿಷ್ಟು ಸಿಂಗಾರಿಗೆ ಕಚ್ಕೊಡೋದಾಗಿರ್ಬೋದು, ಕೋಳಿಗಳ ಬಗ್ಗೆ ಮತ್ತು ನಮ್ಮನೆ ರಾಕಿ ಬೆಕ್ಕುಗಳ ಬಗ್ಗೆ ಎಲ್ಲನೂ ಕಾಳಜಿಯನ್ನು ತಗೊತಾ ಇದ್ದರು. ಮತ್ತು ಹಸಿ ಹುಲ್ಲು ಹೀಗೇನೆ ಒಂದು ರೌಂಡ್ ತೋಟಕ್ಕೆಲ್ಲ ಬಂದು ಹೋಗಬೇಕಾಗ್ತದೆ ಬೆಳಿಗ್ಗೆ ನಮಗೆ, ಅದನ್ನೆಲ್ಲ ದಾದ ಮತ್ತು ಅಮ್ಮ ಬೆಳಿಗ್ಗೆ ಬಂದು ಮಾಡಿ ಹೋಗ್ತಾಯಿದ್ರು. ಸೊ ಅಂತೂ ಇಂತೂ ನಾವೆಲ್ಲರೂ ಕೂಡ ತುಂಬ ಖುಷಿಯಿಂದ ಸಖತ್ತಾಗಿ ಎಂಜಾಯ್ ಮಾಡ್ತಾ ಮದುವೆ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸಿದ್ವಿ. ಸೊ ನಾನು ನಿಮಗೆ ಮೇನಾಗಿ ಹೇಳಬೇಕು ಹೇಳೋದಕ್ಕೆ ಹೊರಟಿದ್ದು ಏನಂತಂದರೆ ಇವತ್ತಿನ ವ್ಲಾಗಲ್ಲಿ. ಸೊ ಫ್ರೆಂಡ್ಸ್, ಫಸ್ಟಲ್ಲೇ ನಾನು ಸಾರಿ ಕೇಳಿಬಿಡ್ತೀನಿ, ಯಾಕೆಂತಂದರೆ ಮದುವೆ ಸೀರೀಸ್ಗಳನ್ನ ನಾನು ಅರಿಶಿನ ಶಾಸ್ತ್ರದ್ದು ಆಮೇಲೆ ಬಳೆಶಾಸ್ತ್ರ ಹೀಗೆ ಒಂದು ಎರಡು ವೀಡಿಯೋಸ್ಗಳನ್ನ ಮಾತ್ರ ಅಪ್ಲೋಡ್ ಮಾಡಿದ್ದೆ. ಅದಾದಮೇಲೆ ಒಂದು ನನಗೆ ಏನಂತಂದರೆ ನಮ್ಮ ಚಿಕ್ಕಪ್ಪನ ಮಗ ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನೆಲ್ಲ ಅಪ್ಲೋಡ್ ಮಾಡೋದು ಬೇಡ ಅಂತಂದ, ಹಾಗಾಗಿ ನಾನು ಅದನ್ನು ತೆಗೆದುಬಿಟ್ಟೆ ಆಯಿತಾ. ಏನು ವಿಷಯ ಇದು ಅದನ್ನು ನಾನು ನಿಮ್ಗೆ ಮಾತ್ರ ಪ್ರಾಂಪ್ಟಾಗಿ ಹೇಳಿದ್ದೀನಿ, ಯಾಕೆಂದರೆ ನಮ್ಮ ನಿಮ್ಮ ಮಧ್ಯೆ ಒಂದು ಕ್ಲೋಸ್ ಫ್ರೆಂಡ್ಶಿಪ್ ಉಂಟು, ಅದ್ರ ಮಧ್ಯೆ ನಾನು ಏನೋ ಒಂದು ಬೇರೆ ರೀಸನ್ ಹೇಳಿ ಅಥವಾ ವೀಡಿಯೋಸ್ ಡಿಲೀಟ್ ಆಯಿತು ಅಥವಾ ಏನೋ ಒಂದು ಕಾರಣ ಹೇಳಿ ಎಲ್ಲನೂ ತಪ್ಸ್ಕೊಳ್ಬೋದಿತ್ತು. ಬಟ್ ನನಗೆ ಆ ಥರ ಹೇಳಿದ್ರೆ ನನಗೇನೆ ನಾನು ಮೋಸ ಮಾಡ್ಕೊಂಡಂಗೆ ಆಗ್ತದೆ ಅಂತ ಹೇಳ್ಬಿಟ್ಟು ಏನು ರಿಯಾಲಿಟಿ ಇದೆಯೋ ಅದನ್ನೇ ವಿಚಾರ ಹೇಳಿಬಿಟ್ಟಿದ್ದೀನಿ. ಚಿಕ್ಕಪ್ಪನ ಮಗ ಮತ್ತು ಪರ್ಸ್ನಲ್ ವೀಡಿಯೋಸ್ಗಳು ಅದಾಗಿರುತ್ತೆ ನಂದು. ಸೊ ಹಾಗಾಗಿ ಮತ್ತೆ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ನೀನು ಅಪ್ಲೋಡ್ ಮಾಡೋದು ಬೇಡ, ನಿಂದು ಬೇಕಿದ್ದರೆ ನೀನು ಹಾಕು, ನಂದು ಹಾಕೋದು ಬೇಡ ಅಂತಂದ. ಹಾಗಾಗಿ ನಾನು ಮತ್ತೆ ರಿಸ್ಕ್ ತಗೊಳ್ಳೋದಕ್ಕೆ ಆಗಲಿಲ್ಲ. ಅದೇನು ಊರಾಗಿಲ್ದಾಗಿರೋ ಮದುವೆ ಏನಲ್ಲ, ಪ್ರತಿಯೊಬ್ಬರು ಹೇಗೆ ಮದುವೆ ಆಗ್ತಾರೋ ಅದೇ ರೀತಿಯೇ ಇರುತ್ತೆ, ಗ್ರ್ಯಾಂಡಾಗಿ. ಮತ್ತು ಗೊತ್ತುಂಟಲ್ಲ ನಿಮಗೆ ಪ್ರತಿಯೊಬ್ಬರ ಮದುವೆನೂ ಹೇಗೆ ನಡೆಯುತ್ತೆ ಅದೇ ರೀತಿಯೇ ಇರುತ್ತೆ. ಸೊ ಏನಂತಂದರೆ ಕೆಲವೊಂದು ಕಡೆ ಆಚರಣೆಗಳೆಲ್ಲ ಸ್ವಲ್ಪ ಚೇಂಜ್ ಇರ್ಬೋದು ಅಷ್ಟೇ ಬಿಟ್ಟರೆ, ಇನ್ನು ನಿಮಗೆ ನಮ್ಮ ಹೊನ್ನಾವರ ಕಡೆ ಎಲ್ಲ ಮತ್ತು ನಮ್ಮ ನಾಮದಾರಿಯಲ್ಲಿ ಹೇಗೆಲ್ಲ ಮದುವೆಗಳೆಲ್ಲ ನಡೆಯುತ್ತೆ ಅಂತಂದರೆ ನನ್ನ ಮದುವೆಲಾಗಿರಲಿ, ನಮ್ಮ ಅಣ್ಣನ ಮದುವೆಲೆಲ್ಲ ಫುಲ್ ಡೀಟೇಲ್ಸ್ ಪ್ರತಿಯೊಬ್ಬರು ಯಾರ್ಯಾರು ಬಂದಿದ್ದಾರೆ ನೋಡಿ ಅವರೆಲ್ಲರೂ ಯಾರು ಕೂಡ ಮಿಸ್ ಆಗದೆ ಇರೋ ರೀತಿ ವಿಡಿಯೋ ಎಲ್ಲ ಮಾಡಿ ತೋರಿಸ್ತೀನಿ. Don't worry friends, ಯಾರು ಕೂಡ ಟೆನ್ಷನ್ ಮಾಡ್ಕೊಳ್ಬೇಡಿ ಈ ವಿಡಿಯೋವನ್ನು ನಾನು ಹಾಕಲಿಲ್ಲ ಅಂತೇಳಿ ಆಯಿತಾ. ಮತ್ತು ತುಂಬ ಚೆನ್ನಾಗಾಗಿತ್ತು ಮದುವೆ, ಹಾಗೆ ನಾವೆಲ್ಲರೂ ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ನನಗೆ ಬೇಜಾರಾಗಿದ್ದು ಏನಂತಂದರೆ ಮದುವೆ ವೀಡಿಯೋಸ್ಗಳನ್ನ ಹಾಕೋದಕ್ಕಿಂತನೂ ಮತ್ತು ನಮ್ಮ ರಿಲೇಷನ್ಸ್ ಆಗಲಿ, ಹಾಗೆ ನನಗೊಂದಿಷ್ಟು ಪರಿಚಯದವರು, ಹಾಗೆಯೇ ನನ್ನ ವ್ಯೂವರ್ಸು ಯಾರ್ಯಾರೆಲ್ಲ ಸಿಕ್ಕಿದ್ರು ನೋಡಿ, ಅವರೆಲ್ಲ ತುಂಬ ಖುಷಿಯಿಂದ ಹಾಯ್ ಹೇಳೋದಾಗಿರ್ಬೋದು, ಎಲ್ಲ ವೀಡಿಯೋ ಮಾಡ್ಕೊಂಡಿದ್ನ. ಅದನ್ನು ಹಾಕೋದಕ್ಕಾಗಲಿಲ್ಲ ಅಂತ ಬೇಜಾರು. ಅದು ಒಂದೇ ಹಾಕಿದರೆ ಅದಕ್ಕೆ ಮೀನಿಂಗ್ಲೆಸ್ ಆಗಿಬಿಡ್ತದೆ. ಹಾಗಾಗಿ ನಾನು ಯಾವುದನ್ನು ಕೂಡ ಹಾಕಲೇ ಇಲ್ಲ. ಸೊ ನೋಡೋಣ ನೆಕ್ಸ್ಟು ಯಾವಾಗ ಬರ್ತಂತ. ಕಾಮೆಂಟ್ಸ್ ಬರ್ತಾಯಿತ್ತು, ಯಾಕೆ ಡಿಲೀಟ್ ಮಾಡಿದ್ರಿ ಮತ್ತು ಕಂಟಿನ್ಯೂ ಯಾಕೆ ವೀಡಿಯೋವನ್ನು ಮಾಡ್ತಾ ಇಲ್ಲ ಅಂತ ಅಂದ್ಬಿಟ್ಟು. ಹಾಗಾಗಿ ಇವತ್ತಿನ ವೀಡಿಯೋದಲ್ಲಿ ಒಂದು ಕ್ಲಾರಿಟಿ ಕೊಟ್ಬಿಡುವ ಅಂತ ಅಂದ್ಕೊಂಡೆ. ಸೊ ಇಷ್ಟೇ ಫ್ರೆಂಡ್ಸ್, ಚಿಕ್ಕಪ್ಪನ ಮಗ ಬೇಡ ಅಂತಂದು ಹಾಗಾಗಿ ನಾನು ಯೂಟ್ಯೂಬಲ್ಲಿ ವೀಡಿಯೋವನ್ನು ಹಾಕ್ತಾ ಇಲ್ಲ. ಮದುವೆ ಸೇರಿಸಿದ್ದು ತುಂಬ ಚೆನ್ನಾಗಿ ಒಂದು ವಾರಕ್ಕಾಗುವಷ್ಟು ವೀಡಿಯೋಸ್ಗಳನ್ನೆಲ್ಲ ಮಾಡ್ಕೊಂಡಿದ್ದೆ ಕಷ್ಟಪಟ್ಟು. ಆಮೇಲೆ ಹಿಂಗೆ ಹೇಳೋದನ್ನ ಹಾಗಾಗಿ ಮತ್ತೆ ವೀಡಿಯೋಸ್ಗಳನ್ನೆಲ್ಲ ಕ್ಯಾನ್ಸಲ್ ಮಾಡಿಕೊಂಡೆ. ಸೊ ಹಾಗೆ ಫ್ರೆಂಡ್ಸ್, ಇಷ್ಟು ವಿಚಾರ ನಿಮ್ಮ ಹತ್ರ ಹೇಳೋದಿತ್ತು ಇಂಪಾರ್ಟೆಂಟಾಗಿ. ಮತ್ತು ಇದರಿಂದ ಯಾರು ಕೂಡ ನೆಗೆಟಿವ್ ಆಗಿ ತಿಳ್ಕೊಳ್ಬೇಡಿ ಆಯಿತಾ. ಯಾಕೆಂದರೆ ನಾನು ನಿಮ್ಮ ಹತ್ರ ಸತ್ಯ ಯಾಕೆ ಹೇಳ್ದಿದ್ದೀನಿ ಅಂತಂದರೆ, ನನಗೆಲ್ಲರೂ ಕೂಡ ತುಂಬ ಪಾಸಿಟಿವ್ ಆಗಿ ಸಪೋರ್ಟಿವ್ ಆಗಿರೋದ್ರಿಂದ ನಾನು ಸತ್ಯ ವಿಚಾರವನ್ನು ಹೇಳ್ಕೊಂಡಿದ್ದೀನಿ. ಸುಳ್ಳು ಹೇಳಿದ್ರೆ ನನ್ನ ಮೇಲೂ ಕೂಡ ನಿಮಗೆ ಭರವಸೆ ಹೊಂಟೋಗುತ್ತೆ. ಮತ್ತು ನಾನೇನೋ ಒಂದು ಡಿಲೀಟ್ ಆಯಿತು ಹಾಗೆ ಹೀಗೆ ಅಂತ ಹೇಳಿಬಿಟ್ರೆ ಇವಳ ವೀಡಿಯೋಸ್ ಬಗ್ಗೆ ಎಷ್ಟು ಬೇಜವಾಬ್ದಾರಿತನ ಇದೆ ಅನ್ನೋದೆಲ್ಲ ನಿಮಗೆ ಅನಿಸ್ತಾ ಇರುತ್ತೆ ನೋಡಿ. ಹಾಗಾಗಿ ಇರೋ ವಿಚಾರವನ್ನು ಸತ್ಯವಾಗಿ ಪ್ರಾಂಪ್ಟಾಗಿ ಒಪ್ಕೊಂಡು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್ ಮ್ಯಾಟ್ರ್ ಆಗಿತ್ತು ಆಯಿತಾ. ಸೊ ಯಾರು ಕೂಡ ಬೇಜಾರು ಮಾಡ್ಕೊಳ್ಬೇಡಿ ಮತ್ತು ನೆಗೆಟಿವ್ ಆಗಿ ಕೂಡ ತಿಳ್ಕೊಳ್ಬೇಡಿ. ಇಷ್ಟೇ ಫ್ರೆಂಡ್ಸ್. ಹಾಗೆಯೇ ಇವತ್ತಿನ ನನ್ನ ದಿನ ಹೇಗೆ ಕಳೆಯುತ್ತೆ ಅಂತ ನೋಡೋಣ. Let's go. ಇನ್ನು ಫ್ರೆಂಡ್ಸ್, ನಾನು ಮದುವೆ ದಿನ ಹಾಫ್ ಸ್ಯಾರಿಯನ್ನು ಹಾಕ್ಕೊಂಡಿದ್ದೆ. ಸೊ ನೀವೆಲ್ಲರೂ ಕೂಡ ಸ್ಯಾರಿಯಲ್ಲಿ ನನ್ನನ್ನು ನೋಡಬೇಕು ಅಂತ ತುಂಬ ಆಸೆ ಪಡ್ತಾ ಇದ್ದೀರಿ. ಅದು ಕೂಡ ಬೇಗ ಆಗಲಿ ಅಂತ ನಾನು ಕೂಡ ಆಸೆ ಪಟ್ಕೊಳ್ತಾ ಇದ್ದೀನಿ. ನೋಡೋಣ, ಮುಂದಿನ ದಿನಗಳಲ್ಲೆಲ್ಲ ನನ್ನನ್ನು ನೀವು ಸಾರಿಯಲ್ಲೇ ನೋಡ್ತಾ ಹೋಗ್ತೀರಾ. ಸೊ ಏಕೆಂತಂದರೆ ಮುಂದೆ ಫ್ಯೂಚರಲ್ಲೆಲ್ಲ ನಾವು ಸಾರಿನೇ ಹಾಕ್ಕೊಳ್ಬೇಕಾಗ್ತದೆ. ಡ್ರೆಸ್ಸು ಹಾಫ್ ಸ್ಯಾರಿ ಈ ಥರದನ್ನೆಲ್ಲ ಮತ್ತೆ ವಿಯರ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಈ ದಿನಗಳಲ್ಲೆಲ್ಲ ಸ್ವಲ್ಪ ಡ್ರೆಸ್ಗಳ ಬಗ್ಗೆ ಈ ಥರದ ಮೇಲೇ ಫೋಕಸ್ ಜಾಸ್ತಿ ಇಟ್ಕೊಂಡಿದ್ದೀನಿ. ಸೊ ಹಾಗಾಗಿ ಮತ್ತು ನಾನು ಫಸ್ಟ್ ಟೈಮೆಲ್ಲ ಸಾರಿ ಹಾಕ್ತಾ ಇರೋದು ನೋಡಿ, ನನಗಷ್ಟೊಂದು ವಿಡಿಯೋ ಮಾಡುವಾಗಲಿ ಮತ್ತು ಓಡಾಡುವಾಗೆಲ್ಲ ಕಂಫರ್ಟ್ನೆಸ್ ಇರೋದಿಲ್ಲ ಅಂತ ಅಂದ್ಬಿಟ್ಟು ನಾನು ಈ ಥರ ಹಾಫ್ ಸ್ಯಾರಿಯನ್ನು ಸೆಲೆಕ್ಟ್ ಮಾಡಿಕೊಂಡೆ. ಹಾಗೆಯೇ ಡ್ರೆಸ್ಗಳು ನಾನು ಮದುವೆ ಸೀರೀಸ್ಗೆಲ್ಲ ಆಗಿರುವಂಥ ಡ್ರೆಸ್ಗಳೆಲ್ಲನೂ ನಾನು ಬೆಂಗಳೂರು ಪೋತೀಸಿಂದ ಶಾಪ್ ಮಾಡ್ಕೊಂಡಿದ್ದು. ಅಣ್ಣ ಬೆಂಗಳೂರು ಹೋಗಿದ್ದೆ, ನನಗೆ ಹೋಗೋದಕ್ಕಾಗಿರಲಿಲ್ಲ. ಅಣ್ಣ ಬೆಂಗಳೂರು ಹೋಗಿದ್ದೆ ನೋಡಿ, ಅವನ ಹತ್ರದಿಂದ ನಾನು ವಾಟ್ಸಪ್ ವಿಡಿಯೋ ಕಾಲಲ್ಲಿ ಶಾಪ್ ಮಾಡ್ಕೊಂಡ್ಬಿಟ್ಟಿದ್ದು. ನನಗೇನೋ ಡ್ರೆಸ್ ಒಂದು ಅಷ್ಟೊಂದು ಕಂಫರ್ಟ್ ಅಂತ ಅನ್ನಿಸ್ಲಿಲ್ಲ, ಮತ್ತು ಫಿಟ್ಟಿಂಗ್ ಕೂಡ ಸರಿಯಾಗಲಿಲ್ಲ, ಮತ್ತು ನನಗೆ ಅಷ್ಟೊಂದು ಸೂಟ್ ಕೂಡ ಆಗ್ತಾಯಿಲ್ಲ ಅಂತ ಅನ್ನಿಸ್ತಾ ಉಂಟು. ಮತ್ತು ಸಿಕ್ಕಾಪಟ್ಟೆ ದಪ್ಪ ಕಾಣಿಸ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಉಂಟು. ಸೊ ನಾನು ವಿಡಿಯೋ ಅಥವಾ ಫೋಟೋವನ್ನು ಹಾಕಿರ್ತೀನಿ ನಾನು ಮದುವೆಗೆ ಯಾವ ರೀತಿ ಡ್ರೆಸ್ ಮಾಡ್ಕೊಂಡಿದ್ದೆ ಅಂತ ಅಂದ್ಬಿಟ್ಟು. ಸೊ ನೀವು ನೋಡಿ ಹೇಗೆ ಕಾಣಿಸ್ತೈತು ಅಂತ ಕಾಮೆಂಟ್ ಮಾಡಿ ಆಯಿತಾ. ತುಂಬ ದಪ್ಪ ಕಾಣಿಸ್ತಾ ಇದೆ ನನಗಾಗಿರೋ ಬೇಜಾರು ಅಂತಂದರೆ. ಸೊ ನಾನಾ ನಾನಾಗಿ ಅಲ್ಲಿಗೆ ಹೋಗಿದ್ರೆ ಟ್ರಯಲಲ್ಲಿ ನೋಡ್ಕೊಂಡು ತರ್ಬೋದಿತ್ತು. ಅಣ್ಣ ಹೋಗಿದ್ದಲ್ಲ, ಸೊ ವಿಡಿಯೋ ಕಾಲಲ್ಲೇ ಒಂಥರ ಕಾಣಿಸುತ್ತೆ, ರಿಯಾಲಿಟಿನೇ ಒಂಥರ ಕಾಣಿಸ್ತಾ ಇತ್ತು ಅಂತ ಅನಿಸ್ತಾ ಉಂಟು. ಸೊ ಅದರಲ್ಲೇ ಅರೇಂಜ್ ಮಾಡ್ಕೊಂಡ್ಬಿಟ್ಟೆ ಮದುವೆನ. ಒಂದು ದಿನಕ್ಕೋಸ್ಕರ ಅಲ್ವಾ, ಡೈಲಿ ಅದೇ ರೀತಿ ನಾವೇನಿರ್ತೀವ ಇಲ್ಲ ತಾನೇ. ಒಂದು ದಿನಕ್ಕೋಸ್ಕರ ಚೂರು ಹೆಚ್ಚು ಕಡಿಮೆ ಆದ್ರೂ ತೊಂದರೆ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳುವ ಅಂತ ಅಂದ್ಬಿಟ್ಟು ನಾನು ಅದನ್ನೇ ಹಾಕ್ಕೊಂಡೆ ಡ್ರೆಸ್ಸ. ನೋಡಿ ಟೈಮ್ ಒಂದು ಈಗ ಹತ್ತು ಗಂಟೆ. ನಾನು ಚಂದುಗೆ ಮತ್ತು ಸಿಂಗಾರಿಗೆ ಕಚ್ಕೊಡ್ತಾ ಇದ್ದೀನಿ, ಕುಡಿತಾ ಇದ್ದಾರೆ. ಸಿಂಗಾರಿ ಶುರು ಆಯಿತು. ಬೇಡವಾ ಬೇಡವಾ. ನೋಡಿ, ಕೋಳಿಗಳನ್ನೆಲ್ಲ ಬಿಟ್ಟೆ. ಆಮೇಲೆ ಅಕ್ಕಿಯನ್ನು ಹಾಕಿದ್ದು ತಿಂತಾ ಇದ್ದಾವೆ. ಹಾಗೆಯೇ ನಾವು ಮದುವೆಗೆ ಹೋಗಿ ಬರೋಷ್ಟರಲ್ಲಿ ಒಂದು ಕೋಳಿ ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್, ಎಲ್ಲೋಗಿದೆ ಅಂತ ಗೊತ್ತಿಲ್ಲ. ಅದು ಒಂದು ಕಾಡಿಂದ ಪಕ್ಷಿ ಬಂದು ಅಥವಾ ಏನಾದರೂ ಒಂದು ಕಚ್ಕೊಂಡು ಹೋಗಿರ್ತದೆ, ಒಂದು ರೀಸನ್ ಆಗಿರ್ಬೋದು. ಆಮೇಲೆ ನಮ್ಮನೆ ಬುಲ್ಲ ಕಾಣಿಸ್ತಾ ಇಲ್ಲ ಮದುವೆಗೆ ಹೋಗಿ ಬರುವಷ್ಟರಲ್ಲಿ, ಎಲ್ಲಿ ಹೋಗಿದ್ದಾನಂತ ಗೊತ್ತಿಲ್ಲ. ಮನೇಲಿಲ್ಲ, ಈಗ ನಾಲ್ಕೈದು ದಿವಸ ಆಯಿತು ಬಂದಿಲ್ಲ ಇನ್ನೂ, ಗೊತ್ತಿಲ್ಲ, ನೋಡುವ. ಅವನ ಫ್ರೆಂಡ್ಸ್ನ ಹರ್ಸ್ಕೊಂಡು ಹೋಗಿರ್ಬೋದಂತ ಅಂದ್ಕೊಂಡಿದ್ದೀನಿ. ನೋಡ್ಬೇಕು, ಇನ್ನೂ ಒಂದು ಎರಡು ಮೂರು ದಿನ ವೇಟ್ ಮಾಡ್ತೀವಿ. ಇಲ್ಲಾಂತಂದರೆ ಅದರೊಂದು ಪ್ರಾಣಿ ಹಿಡ್ಕೊಂಡು ಹೋಗಿದೆ ಅಂತ ಅರ್ಥ. ಇನ್ನೂ ಬಂದಿಲ್ಲಲ್ಲ, ಹಾಗಾಗಿ ಯಾರ್ದೋ ಮನೆಗೆ ಹೋಗಿದ್ದಾನೆ, ಬೇಜಾರು ಬಂದು ಉಳಿಯೋದಕ್ಕೆ ಅಂತ ಅನ್ಸ್ ಅಂತ ಇದ್ದೀವಿ ನಾವು. ಆಮೇಲೆ ನೋಡಿ, ಬಿಸಿಲೇ ಇಲ್ಲ ಫ್ರೆಂಡ್ಸ್, ಫುಲ್ ಚಳಿ. ಮತ್ತು ತೋಟಕ್ಕೆಲ್ಲ ನೀರು ಹಾಕ್ತಾ ಇದ್ದೀವಿ ನಾವು. ಆಮೇಲೆ ಹೊಸದಾಗಿ ಗಿಡಗಳನ್ನೆಲ್ಲ ನೆಡ್ತೀವಿ ನೋಡಿ, ಅದಕ್ಕೆ ಅಂದರೆ ಈ ಅಡಿಕೆ ಮರಗಳನ್ನೆಲ್ಲ ನೆಡ್ತೀವಲ್ಲ, ಸಣ್ಣ ಸಣ್ಣ ಸಸಿಗಳನ್ನೆಲ್ಲ, ಅದಕ್ಕೆ ನಾವು ಈ ಥರ ಸೋಗೆಯನ್ನು ಕಟ್ಟಿಡಬೇಕು. ಈ ಥರ ಕಟ್ಟಿಟ್ಟರೆ ಬಿಸಿಲಲ್ಲಿ ಸುಟ್ಟೋಗೋದಿಲ್ಲ ಒಂದು. ಆಮೇಲೆ ನೀರನ್ನೆಲ್ಲ ಹಾಕಿದಾಗ ತುಂಬ ತಂಪಿರುತ್ತೆ ಗಿಡಕ್ಕೆಲ್ಲ. ಹಾಗಾಗಿ ಈ ಥರ ಕಟ್ಟಬೇಕು ಎಲ್ಲ ಅಡಿಕೆ ಗಿಡಗಳನ್ನೆಲ್ಲ ನೆಟ್ಟಾಗ. ನಾವು ತೋಟದಲ್ಲೆಲ್ಲ ನೆಟ್ಟಿರುವಂಥ ಎಲ್ಲ ಅಡಿಕೆ ಗಿಡಗಳಿಗೂ ಇದೇ ರೀತಿ ಕಟ್ಟಿರ್ತೀವಿ. ಮತ್ತು ಹಂದಿ ಬಂದು ತಿನ್ಕೊಂಡು ಹೋಗ್ತೇವೆ ಅಡಿಕೆ ಗಿಡಗಳನ್ನೆಲ್ಲ. ಈ ಥರ ಕಟ್ಟಿಟ್ಟರೆ ಅವಕ್ಕೆ ಕಾಣಿಸೋದು ಇಲ್ಲ ಅಡಿಕೆ ಗಿಡಗಳು. ಸೊ ಹಾಗಾಗಿ ಈ ಥರ ಮಾಡ್ತೀವಿ ನಾವು ಅಡಿಕೆ ಗಿಡಗಳನ್ನೆಲ್ಲ ನೆಟ್ಟಾಗ.
ಈ ಥರ ಪೇಂಟ್ ಮಾಡಿದ್ನಲ್ಲ, ಒಂದರಲ್ಲಿ ಪುದೀನ ಹಾಕಿದ್ದೆ, ಎಷ್ಟು ಚೆನ್ನಾಗಿ ಬೇಗ ಬಂದುಬಿಡ್ತು ನೋಡಿ, ತುಂಬ ಚೆನ್ನಾಗಾಗಿದೆ ಪುದೀನ. ಪೇಟೆಯಿಂದ ತಂದಿರೋ ಒಂದೆರಡು ಕಡ್ಡಿನ ಇದರಲ್ಲಿ ನೆಟ್ಟಿದ್ದೆ ನಾನು, ಅದೇ ಚಿಗುರು ಬಿಟ್ಟಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಪುದೀನ. ಇವಾಗ ಫ್ರೆಂಡ್ಸ್, ನಾನು ನಿಮಗೆ ನಾನು ಬಸ್ತೆ ಚಪ್ರ ಮಾಡಿದ್ದೆ ನೋಡಿ, ಅದಕ್ಕೆ ಮತ್ತು ಒಂದು ಮಲ್ಲಿಗೆ ಗಿಡ ಉಂಟು, ಅದಕ್ಕೂ ಒಂದು ಗೊಬ್ಬರವನ್ನೆಲ್ಲ ಹಾಕ್ಕೊಡ್ಬೇಕು ಅಷ್ಟಷ್ಟು ದಿನಕ್ಕೆ. ಸೊ ಅದಕ್ಕೋಸ್ಕರ ಒಂದು ಸಾವಯವ ಗೊಬ್ಬರವನ್ನು ರೆಡಿ ಮಾಡ್ತಾಯಿದ್ದೀನಿ ಮನೆಯಲ್ಲಿ. ಹೇಗೆ ಅಂತ ನೋಡಿ, ನಾಲ್ಕು ರೀತಿಯಾದಂಥ ಗೊಬ್ಬರವನ್ನು ಬಳಸಿ ಒಂದು ಗೊಬ್ಬರ ಮಾಡ್ತೀನಿ. ಸೊ ಇದನ್ನು ಬಳಸೋದ್ರಿಂದ ಗಿಡಕ್ಕೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಮತ್ತು ತುಂಬ ಚೆನ್ನಾಗಿ ಬೇಗ ಬೆಳೆಯುತ್ತೆ. ಸೊ ಇದೊಂದು ಸಾವಯವ ಗೊಬ್ಬರ. ಈ ಬುಟ್ಟಿಯಲ್ಲಿ ಏನುಂಟು ನೋಡಿ, ಇದರಲ್ಲಿ ನಮ್ಮನೇದು ಕೋಳಿ ಗೊಬ್ಬರ ಮಾಡಿದ್ದು, ಇದನ್ನು ಒಂದಿಷ್ಟು ತಗೊಂಡಿದ್ದೀನಿ. ಇದೇ ಬುಟ್ಟಿಯಲ್ಲಿ ನಾನಿವಾಗ ಮಿಕ್ಸ್ಚರನ್ನು ರೆಡಿ ಮಾಡ್ತೀನಿ ನೋಡಿ. ಇಲ್ಲಿ ಫಸ್ಟಲ್ಲಿರೋದು ಕೋಳಿ ಗೊಬ್ಬರ, ಆಮೇಲೆ ಈಗ ಇದಕ್ಕೆ ಹಾಕ್ತಾ ಇರೋದು ಕಿಚನ್ ವೇಸ್ಟಿಂದ ಮಾಡಿರುವಂಥ ಕಾಂಪೋಸ್ಟ್ ಆಯಿತಾ. ಇದು ಕಿಚನ್ ವೇಸ್ಟಿಂದ ಮಾಡಿರುವಂಥ ಕಾಂಪೋಸ್ಟ್, ಮೊಟ್ಟೆ ಸಿಪ್ಪೆ, ಆಮೇಲೆ ತರಕಾರಿ ಸಿಪ್ಪೆ, ಹೀಗೆ ಎಲ್ಲನೂ ಕೂಡ ಉಂಟು ಇದರಲ್ಲಿ. ಇದಾದಮೇಲೆ ಈಗ ಹಾಕ್ತಾ ಇರೋದು ನಾನು ಅಡಿಕೆ ಕಸ. ಇದು ನಮಗೆ ಅಡಿಕೆ ಕೊಯ್ಯುವಾಗೆಲ್ಲ ಸಿಗ್ತದೆ ಈ ಅಡಿಕೆ ಕಸ. ಇದು ಚೆನ್ನಾಗಿ ನೀರಿನ ಅಂಶನೆಲ್ಲ ಹಿಡ್ಕೊಂಡು ಒಂಥರ ಕಾಂಪೋಸ್ಟ್ ರೀತಿಯಲ್ಲಿ ಕೆಲಸ ಮಾಡ್ತದೆ. ಕಾಂಪೋಸ್ಟ್ ಅಲ್ಲ, ಸಾರಿ ಫ್ರೆಂಡ್ಸ್, ಕೋಕೋ ಫೀಟ್ ಥರ ಕೆಲಸ ಮಾಡ್ತದೆ ನೋಡಿ. ಈ ಥರ ಸಣ್ಣ ಸಣ್ಣ ಕಸ ಇರ್ತದೆ ನೋಡಿ, ಇದು ಚೆನ್ನಾಗಿ ಕೊಳೆಯುತ್ತೆ ಮತ್ತು ನೀರಿನ ಅಂಶ ಎಲ್ಲ ಹಿಡ್ಕೊಂಡು ಬುಡ ತಂಪಾಗಿರ್ತದೆ ಗಿಡಕ್ಕೆಲ್ಲ ಹಾಕೋದಕ್ಕೆ. ಹಾಗಾಗಿ ಇದನ್ನು ಹಾಕಿದ್ದೀನಿ. ಆಮೇಲೆ ಸಗಣಿಯನ್ನು ಒಣಗಿಸಿ ಈ ರೀತಿ ಪುಡಿ ಮಾಡ್ಕೊಂಡಿರ್ತೀನಿ, ಇದನ್ನು ಮಿಕ್ಸ್ ಮಾಡಿ ಹಾಕಬೇಕು. ನೋಡಿ, ನಾಲ್ಕು ರೀತಿಯಂಥ ಗೊಬ್ಬರವನ್ನು ಸೇರಿಸ್ಕೊಂಡಾಗಿದೆ. ಈಗ ಒಂದು ರೀತಿಯಾಗಿ ಮಾಡಬೇಕು. ಈ ಥರ ಎಲ್ಲವನ್ನು ಕೂಡ ಕರೆಕ್ಟಾಗಿ ಮಿಕ್ಸ್ ಮಾಡಬೇಕು.
ನೋಡಿ, ಗೊಬ್ಬರ ರೆಡಿ ಆಯಿತು. ಇದು ಎಲ್ಲ ರೀತಿಯಾದಂಥ ಗಿಡಕ್ಕೂ ಬರ್ತದೆ. ಬಸಳೆಗೆ, ತರಕಾರಿ ಗಿಡಕ್ಕೆ, ಆಮೇಲೆ ಮಲ್ಲಿಗೆ ಗಿಡಕ್ಕೆ, ಗುಲಾಬಿ ಗಿಡಕ್ಕೆ, ದಾಸವಾಳ, ಆಮೇಲೆ ಸೇವಂತಿಗೆ, ಹೀಗೆ ಎಲ್ಲ ಗಿಡಕ್ಕೆ ಹಾಕಿದ್ರೂ ಚಲೋ ಆಗ್ತದೆ. ಹದಿನೈದು ಹದಿನೈದು ದಿನಕ್ಕೊಂದೊಮ್ಮೆ ಒಂದು ಪಾಟಿಗೆ ಒಂದು ಕೈ ಮುಷ್ಟಿ ಆಗುವಷ್ಟು ಹಾಕ್ತಾ ಹೋಗಬೇಕು. ಇವಾಗ ಕೂಡ ನಾನು ಬಸಳೆಗೆಲ್ಲ ಹಾಕಬೇಕು ಅಂತ ತಯಾರು ಮಾಡಿದ್ದೀನಿ. ನೋಡಿ, ಈ ರೀತಿಯಾಗಿ ಗೊಬ್ಬರವನ್ನು ಮಿಕ್ಸ್ಚರ್ ಮಾಡ್ಕೊತೀನಿ ಮನೆಯಲ್ಲೇ ಸಾವಯವ ಗೊಬ್ಬರ. ನನ್ನ ಹತ್ರ ನೋಡಿ ಎರಡು ಮಲ್ಲಿಗೆ ಗಿಡ ಉಂಟು. ಇದು ಭಟ್ಕಳ ಸೈಡಲ್ಲಿ ಆಗ್ತದೆ ನೋಡಿ, ಆ ರೀತಿ ಮಲ್ಲಿಗೆ ಹೂವಿನ ಗಿಡ. ಸೊ ಇದು ಪೇಟೆಯಿಂದ ತಂದಿರುವಂಥ ಗಿಡನೇ, ಮಳೆಗಾಲದಲ್ಲಿ ನೆಟ್ಟಿರೋದನ್ನು ತೋರಿಸಿದ್ದೆ ನೋಡಿ. ತುಂಬ ಚೆನ್ನಾಗಿದೆ ಗಿಡ, ಹೂವು ಕೂಡ ಜಾಸ್ತಿ ಎಲ್ಲ ಆಗ್ತದೆ. ಸೊ ಇದಕ್ಕೆ ಸ್ವಲ್ಪ ಈಗ ಗೊಬ್ಬರವನ್ನೆಲ್ಲ ಹಾಕ್ಕೊಡ್ಬೇಕು. ಇದು ಬುಡ ಎಲ್ಲ ಹೆಂಗುಂಟು, ಮಳೆಗಾಲದಲ್ಲಿ ಎಲ್ಲ ಮಣ್ಣೆಲ್ಲ ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಇನ್ನೂ ಕೂಡ ಇದಕ್ಕೆ ಗೊಬ್ಬರದ ಅಂಶ ಇಲ್ಲ, ಹಾಗಾಗಿ ಸುತ್ತಲೂ ಬಿಡಿಸಿ ಎಲ್ಲ ಗೊಬ್ಬರವನ್ನು ಹಾಕಬೇಕು. ಆಮೇಲೆ ಇಲ್ಲೊಂದು ಗಿಡ ಉಂಟು, ಇದು ಮೊನ್ನೆ ಹಸಿ ಹುಲ್ ಕೊಯ್ಯುವಾಗ ಕಟ್ಟಾಗಿ ಹೋಗ್ಬಿಟ್ಟಿದೆ. ಬುಡ ಉಂಟು, ಇದು ಚಿಗುರು ಬರ್ತದೆ. ಈಗ ಗೊಬ್ಬರವನ್ನೆಲ್ಲ ಹಾಕಿದ ನಂತರ ಚಿಗುರು ಬರ್ತದೆ ಇದು. ಆಮೇಲೆ ಇದೊಂದು ಈಗ ಗೊಬ್ಬರವನ್ನೆಲ್ಲ ಹಾಕ್ತೀನಿ, ಹೇಗೆ ಅಂತ ನೀವು ಕೂಡ ನೋಡ್ಕೊಳ್ಳಿ ಆಯಿತಾ.